Welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, Mahindra ಟ್ರ್ಯಾಕ್ಟರು ಕಡಿಮೆ ಬೆಲೆಗೆ ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ಸ್ನೇಹಿತರೆ, ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ Mahindra five seven five. ಈ ಟ್ರ್ಯಾಕ್ಟರು ಎರಡು ಸಾವಿರದ ಐದರ ಮಾಡೆಲ್ ಇದೆ ಸ್ನೇಹಿತರೆ. ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ. ಹಾಗೆ ಈ Mahindra five seven five Sarpanch ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇದಾವೆ ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ಒಂದು ಲಕ್ಷದ ತೊಂಬತ್ತು ಸಾವಿರ. ಓನರ್ ಪ್ರೈಸ್ ಬಂದು ಒಂದು ಲಕ್ಷ ತೊಂಬತ್ತು ಸಾವಿರ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಮಹಾರಾಷ್ಟ್ರದ ಮಲ್ಸೀರ ಮಹಾರಾಷ್ಟ್ರದ ಮಲ್ಸಿರಾ ಲೊಕೇಶನ್ ಅಲ್ಲಿ ಈ Mahindra five seven five tractor ಮಾರಾಟಕ್ಕೆ ಇದೆ ನೋಡಿ ಸ್ನೇಹಿತರೆ. ನಿಮ್ಗೇನಾದರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ಹಿಡಿದ ತೆಳಗಿರುವ ಟೈಟಲ್ ಅಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.